ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, ಇಂದು ನಡೆದಂಥ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಅಂದರೆ ಹತ್ತನೇ ತರಗತಿ ಪರೀಕ್ಷೆ ಕನ್ನಡ ಕೀ ಉತ್ತರಗಳನ್ನು ಇಲ್ಲಿ ಈ ಒಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ನಾನು. ಈ ಒಂದು ವಿಡಿಯೋನ ಎಲ್ಲ ನಿಮ್ಮ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳಿಗೆಲ್ಲ ಶೇರ್ ಮಾಡಿ. ಸೊ ಮತ್ತೆ ಯಾರಾದರೂ ಸ್ಟೂಡೆಂಟ್ಸ್ ಕೂಡ ನೋಡ್ತಾ ಇದ್ದರೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ ಮತ್ತು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ. ಸೊ ಇವೆಲ್ಲ ಏನಂತಂದರೆ ಹಂಡ್ರೆಡ್ ಪರ್ಸೆಂಟ್ ರೈಟ್ ಆನ್ಸರ್ ಅಂತಂದೇ ಹೇಳಬಹುದು. ಎಸ್, ಇಂದು ನಡೆದಂಥ ಕನ್ನಡ ಪರೀಕ್ಷೆಯ ಪ್ರಮುಖ ಕೀ ಉತ್ತರಗಳು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ಆಯ್ಕೆ ಮಾಡಿ ಬರೆಯಿರಿ ಅಂತಂದಿದೆ. M C Q question answer. ಅನುಸ್ವಾರ ವಿಸರ್ಗಗಳನ್ನು ಹೀಗೆನ್ನುವರು ಅಂತಂದಿದೆ. ಅನುನಾಸಿಕ ವ್ಯಂಜನ ಯೋಗವಾಹ ಸ್ವರ ಅಂತಂದಿದೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಮೂರು, ಆಪ್ಷನ್ ಸಿ ಏನಿದೆ ಅಲ್ಲ, ಯೋಗವಾಹಕಗಳು. ಸೊ ಇದು ರೈಟ್ ಆನ್ಸರ್ ಆಗುತ್ತಾ. ಓಕೆ, ನೆಕ್ಸ್ಟ್ ಕ್ವಶನ್. ಲೋಕದೊಳ್ ಎಂಬ ಪದದಲ್ಲಿರುವಂಥ ವಿಭಕ್ತಿ ಅಂತ ಕೇಳಿದ್ದಾರೆ. ಪ್ರಥಮ, ತೃತೀಯ, ಪಂಚಮಿ, ಸಪ್ತಮಿ ಅಂತಂದಿದೆ. ಇಲ್ಲಿ ಲೋಕದೊಳ್ ಒಳ್ ಅಂತ ಎಂಬಂಥ ಒಂದು ಅಂಶವನ್ನು ಗಮನಿಸಬೇಕಾಗತ್ತೆ ನಾವು. ಸೊ ಇಲ್ಲಿ ಸರಿಯಾದ ಉತ್ತರ ಸಪ್ತಮಿ ವಿಭಕ್ತಿಯಾಗಿರುತ್ತೆ ಇದು. ಮುಂದಿನ ಪ್ರಶ್ನೆ, ಕೆಂಗಡು ಕಂಗೆಡು ಕಂಗೇಡು ಪದವು ಈ ಒಂದು ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತಂದಿದೆ. ಗಮಕ ಸಮಾಸ, ದ್ವಿಗು ಸಮಾಸ, ಅಂಶಿ ಸಮಾಸ, ಕ್ರಿಯಾ ಸಮಾಸ ಅಂತಂದಿದೆ. ಓಕೆ, ಇಲ್ಲಿ ಕಂಗೇಡು ಎಂಬಂಥ ಒಂದು ಪದ ಕ್ರಿಯಾ ಸಮಾಸವಾಗಿದೆ ಅಂತಂದೇ ಹೇಳ್ಬೋದು. ಸೊ ಆಪ್ಷನ್ ನಾಲ್ಕು ರೈಟ್ ಆನ್ಸರ್ ಆಗುತ್ತೆ, ಆಪ್ಷನ್ ಡಿ. ನೆಕ್ಸ್ಟ್ ಪ್ರಶ್ನೆ, ಯುದ್ಧಕ್ಕೆ ಹೋಗಿರುವ ತನ್ನ ಮಗನ ಕಣ್ಣುಗಳಂತೆಯೇ ಇವೆಯಲ್ಲ ಇಲ್ಲಿ ಬಳಕೆಯಾಗಿರುವ ಲೇಖನ ಚಿಹ್ನೆ. ಎಸ್, ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಸ್ಕ್ರೀನ್ ಮೇಲೆ ಲೇಖನ ಚಿಹ್ನೆ ಅಂತ ಭಾವಿಸ್ತೇನೆ ನಾನು. ನೋಡಿ, ಎಲ್ಲರಿಗೂ ಗೊತ್ತಾಗುತ್ತೆ, ತುಂಬ ಒಂದು ಈಸಿಯೆಸ್ಟ್ ಆದಂತಹ ಒಂದು ಲೇಖನ ಚಿಹ್ನೆ ಅಂತಂದು ಹೇಳ್ಬೋದು. ಸೊ ಇದು ಒಂದು ಪ್ರಶ್ನಾರ್ಥಕ ಚಿಹ್ನೆ ಆಗಿದೆ. ಯಾವುದೇ ಒಂದು ಪ್ರಶ್ನೆಯನ್ನು ಕೇಳಿದಾಗ ನಾವು ಅದರ ಮುಂದೆ ಬಳಸ್ತಕ್ಕಂಥ ಒಂದು ಚಿಹ್ನೆ ಇದು ಪ್ರಶ್ನಾರ್ಥಕ ಚಿಹ್ನೆ ಅಂತಂದು ಹೇಳ್ಬೋದು. ಎಸ್, ಮುಂದಿನ ಪ್ರಶ್ನೆ, ಅನುನಾಸಿಕ ಸಂಧಿಗೆ ಉದಾಹರಣೆಯ ಪದ ಅಂತಂದಿದೆ. ಅಜಂತ, ವಿದ್ಯಾಭ್ಯಾಸ, ಅತ್ಯಾದರ, ಸನ್ಮಾನ ಅಂತಂದಿದೆ. ಅನುನಾಸಿಕ ಪದಗಳು ಅಂತಂದು ಕೊನೆಯ ಐದನೇ ಅಕ್ಷರ ಏನಿರುತ್ತಲ್ಲ ವ್ಯಂಜನದಲ್ಲಿ, ಸೊ ಅದನ್ನು ನಾವು ಅನುನಾಸಿಕ ಅಂತ ಕರಿತೀವಿ. ಸೊ ಇಲ್ಲಿ ಸನ್ಮಾನ, ಇಲ್ಲಿ ಮ ಎಂಬಂಥ ಒಂದು ಒತ್ತನ್ನು ಕೊಡಲಾಗಿದೆ ನಕ್ಕೆ. ಸೊ ಹಾಗಾಗಿ ಇಲ್ಲಿ ಏನಂತ ಇದು ಏನಾಗತ್ತಂದ್ರೆ ಸನ್ಮಾನ ಇದು ಅನುನಾಸಿಕ ಪದವಾಗುತ್ತೆ, ಅನುನಾಸಿಕ ಸಂಧಿ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಜಾಣತನ ಎಂಬುದು ಈ ಒಂದು ವ್ಯಾಕರಣಾಂಶವಾಗಿದೆ ಅಂತಂದಿದೆ. ತದ್ದಿತಾಂತ ಭಾವನಾಮ, ತದ್ದಿತಾಂತ ನಾಮ, ತದ್ದಿತಾಂತ ಅವ್ಯಯ, ಕೃದಂತ ಭಾವನಾಮ ಅಂತಂದಿದೆ. ಎಸ್, ಇಲ್ಲಿ ಸರಿಯಾದ ಉತ್ತರ ತದ್ದಿತಾಂತ ಭಾವನಾಮ, ಇದು ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಎಸ್, ಇಲ್ಲಿ ನೋಡಿ, ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದ ಇರುತ್ತಾ ಮತ್ತು ಮೂರನೇ ಪದಕ್ಕೆ ಸಂಬಂಧಿಸಿದಂತೆ ನಾಲ್ಕನೇ ಪದವನ್ನು ಬರೆಯಿರಿ ಅಂತಂದಿದೆ. ದೃಷ್ಟಿ ದಿಟ್ಟಿ, ತಪಸ್ಸಿ ತ ತಪಸ್ವಿ ತವಸಿ. ನೋಡಿ, ಇದು ತಪಸ್ವಿ ತವಸಿ ಆಗಬೇಕು. ತವಸಿ ಅಂತಂದು ಯಾರ್ಯಾರೆಲ್ಲ ಬರ್ದಿರಲ್ಲ, ಸೊ ನಿಮಗೆ ಒಂದು ಅಂಕ ಬರುತ್ತೆ ಅಂತಂದು ಹೇಳ್ಬೋದು. ನಾನು ಎಂಬುದು ಪುರುಷಾರ್ಥಕ ಸರ್ವನಾಮ, ಯಾರು ಎಂಬುದು ಪ್ರಶ್ನಾರ್ಥಕ ಸರ್ವನಾಮ. ಈ ಒಂದು ಪ್ರಶ್ನೆಯನ್ನು ಕೇಳಬೇಕಾದ್ರೆ ಕೇಳ್ತೇವೆ ನಾವು, ಯಾರು ಅಂತ ಕೇಳ್ತೇವೆ. ನಿಮ್ಮ ಶಿಕ್ಷಕರ ಯಾರು ಅಥವಾ ನಿಮ್ಮ ತಂದೆ ಯಾರು ಅಂತ ನಿಮ್ಮ ಎಂಬಂಥ ಒಂದು ಅಂಶವನ್ನು ಅಥವಾ ಒಂದು ಪದವನ್ನು ನಾವು ಅಲ್ಲಿ ಬಳಸ್ತೀವಿ. ಸೊ ಯಾರು ಎಂಬುದು ಏನಂದ್ರೆ ಇದು ಪ್ರಶ್ನಾರ್ಥಕ ಸರ್ವನಾಮವಾಗುತ್ತೆ. ಎಸ್, ಮುಂದಿನದಾಗಿ ಸುಮ್ಮನೆ ಸಮಾನಾರ್ಥಕ ವ್ಯಯವಾದರೆ ಸರಸರಣೆ ಎಂಬುದು, ಸರಸರಣೆ ಎಂಬುದು ಏನಾಗುತ್ತೆ? ಅನುಕರಣಾವ್ಯಯ ಆಗತ್ತೆ. ಓಕೆ, ಮುಂದಿನ ಪ್ರಶ್ನೆ, ಸಕ್ಕಾರಿ ಅಂದರೆ ಸಕ್ಕರಿ, ಕೇಳುವ್ಯಾರೆ ಅಂತಂದರೆ ಕಳುಹಿಸಿದ್ದಾರೆ, ಕೇಳುವ ಕಳುವ್ಯಾರೆ ಅಂತಂದು ಹೇಳ್ತಾರೆ, ಅದು ಅಂದ್ರೆ ಕಳುಹಿಸಿದ್ದಾರೆ ಅಂತಂದಿಲ್ಲಿ ಉತ್ತರ ಆಗುತ್ತೆ. ಎಸ್, ಇನ್ನಿಲ್ಲಿ ನೆಕ್ಸ್ಟ್ ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನು ಬರೆದಿದ್ದೆ. ಒನ್ ಮಾರ್ಕಿನ ಕ್ವಶನ್ ಆನ್ಸರ್ ಸೆವೆನ್ ಇದೆ, ಸೊ ಅದನ್ನು ಕೂಡ ಹೇಳ್ತಾ ಇದ್ದೇನೆ ನಾನು. ಶಾನುಭೋಗರ ಬ್ರಹ್ಮಾಸ್ತ್ರ ಯಾವುದು ಅಂತಂದಿದೆ, ಕಿರ್ದಿ ಪುಸ್ತಕ. ಶಾನುಭೋಗರ ಒಂದು ಬ್ರಹ್ಮಾಸ್ತ್ರ ಯಾವುದಾಗಿತ್ತಂತಂದ್ರೆ ಕಿರ್ದಿ ಪುಸ್ತಕವಾಗಿತ್ತು. ಶಿವಾನುಭವ ಶಬ್ದಕೋಶವನ್ನು ಬರೆದವರು ಯಾರು ಅಂತಂದಿದೆ, ಸರಿಯಾದ ಉತ್ತರ ಪಗು ಹಳಕಟ್ಟಿಯವರು ಬರೀತಾರ. ಎಸ್, ಮುಂದಿನ ಪ್ರಶ್ನೆ, ಶಬರಿ ರಾಮ ಲಕ್ಷ್ಮಣರಿಗಾಗಿ ಏನನ್ನ ಸಂಗ್ರಹಿಸಿದ್ದಳು ಅಂತಂದಿದೆ. ಪರಿಮಳ ಭರಿತವಾದಂಥ ಹೂವುಗಳು, ಹಣ್ಣು ಹಂಪಲ ಮತ್ತು ಮಧುಪರ್ಕ. ಸೊ ಈ ಮೂರು ಅಂಶಗಳನ್ನು ಇಲ್ಲಿ ಬರಿಬೇಕಾಗತ್ತೆ. ಶಬರಿ ರಾಮ ಲಕ್ಷ್ಮಣರು ಬರ್ತಾರಂತಂದು ಹೇಳ್ಬಿಟ್ಟು ಪರಿಮಳ ಭರಿತವಾದಂಥ ಹೂವು, ಹಣ್ಣು ಹಂಪಲ ಮತ್ತು ಮಧುಪರ್ಕ ಅಂದರೆ ಜೇನು ತುಪ್ಪ ಅಂತಂದು ಹೇಳ್ತೀವಲ್ಲ, ಸೊ ಇವುಗಳನ್ನು ಸಂಗ್ರಹಿಸಿ ಇಟ್ಟಿರ್ತಾಳೆ. ಎಸ್, ಇನ್ನು ಮುಂದಿನದಾಗಿ ನೋಡಿದಾಗ ಸೂರ್ಯಮಿತ್ರನು ತನಗೆ ಕಾಶಪಿ ಎಂಬ ತಂಗಿ ಇಲ್ಲ ಎಂದು ಹೇಳಲು ಕಾರಣವೇನು ಅಂತಂದಿದೆ. ಸೊ ಸಲಿಗೆ ಕೊಟ್ಟರೆ ಅವರು ಹಿಂದಿನಂತೆ ದರ್ಪದಿಂದ ಕೆಡುವರು ಎಂಬ ಒಂದು ಅಂಶದಿಂದಾಗಿ ನನಗೆ ತಂಗಿನೇ ಇಲ್ಲ ಅಂತಂದಿಲ್ಲಿ ಹೇಳ್ತಾನ ಅಂತಂದಿಲ್ಲಿ ಹೇಳ್ಬೋದು. ಇನ್ನು ಮುಂದಿನದಾಗಿ ದುರ್ಯೋಧನನು ಯಾರೊಬ್ಬರನ್ನು ಕೊಂದು ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳುವುದಾಗಿ ಹೇಳಿದನ ಅಂತಂದರೆ ಅರ್ಜುನ ಮತ್ತು ಭೀಮ. ಅರ್ಜುನ ಮತ್ತು ಭೀಮರನ್ನ ಕೊಂದ ಬಳಿಕ ಸಂಧಿ ಮಾಡಿಕೊಳ್ಳಲಾಗುವುದು ಅಂತಂದು ಹೇಳ್ತಾನ. ಎಸ್, ಮುಂದಿನ ಪ್ರಶ್ನೆ, ಮುನಿಸುತ್ತರು ಲವನು ಕುದುರೆಯನ್ನು ಕಟ್ಟಿದ್ದನ್ನು ಕಂಡು ಹೆದರಲು ಕಾರಣವೇನು ಅಂತಂದಿದೆ. ಬೇಡ ಬೇಡ ಅರಸುಗಳ ವಾಜಿ ಇದು ಬಡಿವರು ಎಮ್ಮನು ಎಂಬ ಒಂದು ಅಂಶದೊಂದಿಗೆ ಇಲ್ಲಿ ಹೆದರಲು ಕಾರಣ ಆಗತ್ತೆ ಅಂತಂದು ಹೇಳ್ಬೋದು. ಇನ್ನು ಮುಂದಿನ ಪ್ರಶ್ನೆ, ದುಡ್ಡಿನ ಪೈತ್ಯ ಅಡಗಿದವರಿಗೆ ಯಾವುದು ಕ್ಷುದ್ರವಾಗಿ ಕಾಣಿಸುತ್ತದೆ ಅಂತಂದಿದೆ. ಸರಿಯಾದ ಉತ್ತರ ಜಗತ್ತು. ಇಲ್ಲಿ ನೋಡಿ, ದುಡ್ಡಿನ ಪೈತ್ಯ ಅಡಗಿದವರಿಗೆಲ್ಲ ಜಗತ್ತು ಕ್ಷುದ್ರವಾಗಿ ಕಾಣಿಸುತ್ತದೆ. ಸೊ ಇದು ರೈಟ್ ಆನ್ಸರ್ ಆಗುತ್ತಾ. ಒನ್ ಮಾರ್ಕಿನ ಕ್ವಶನ್ ಆನ್ಸರ್ಸ್ ಅದು. ಇನ್ನು ಇಲ್ಲಿ ಎರಡು ಮೂರು ಅಂಕದ ಪ್ರಶ್ನೋತ್ತರಗಳದಾವು. ಸೊ ಇವನ್ನೆಲ್ಲ ನೀವು ಬರೆದಿರಿ ಅಂತ ಭಾವಿಸ್ತೇನೆ ನಾನು. ಇಲ್ಲಿ ನೆಕ್ಸ್ಟ್ ಏನ ಕವಿಗಳ ಒಂದು ಏನಿದೆ ಜನ್ಮಸ್ಥಳ, ಕಾಲ ಮತ್ತು ಕೃತಿ ಮತ್ತು ಬಿರುದುಗಳಿದೆ. ಸೊ ಇದು ಕೂಡ ನೀವು ಬರ್ದಿರಾ ಅಂತಂದು ಭಾವಿಸ್ತೇನೆ. ಇಲ್ಲಿ ಛಂದಸ್ಸಿದೆ, ಇದು ಯಾವುದು ಛಂದಸ್ಸು ಅಂತ ಕೇಳಿದಾರೆ. ಇಲ್ಲಿ ಮತ್ತೆ ಏನಿದು ಕೆಳಗಡೆ ಇರ್ತಕ್ಕಂತಹದ್ದು ಮಾರಿಗೌತನವಾಯಿತು ನಾಳಿನ ಭಾರತವು ಅಂತಂದು ಅಂತ ಒಂದು ಅಲಂಕಾರ ಮತ್ತು ಅದನ್ನು ಸಮನ್ವಯಗೊಳಿಸೋದನ್ನು ವಿವರಿಸಬೇಕು ಅಂತಂದು ಕೂಡ ಕೇಳಿದ್ದಾರೆ. ಇಲ್ಲಿ ನೋಡಿ, ಈ ಛಂದಸ್ಸು ಚಂಪಕಮಾಲಾ ವೃತ್ತ ಅಂತಂದು ಹೇಳಬಹುದು. ಒಂದು ನಿಮಿಷ, ನಾನು ಅದ್ರ ಹೆಸರನ್ನು ಮಾತ್ರ ಹೇಳ್ತಾ ಇದ್ದೀನಿ. ಇಲ್ಲಿ ಲಘು ಗುರು ಹಾಕಿ ತೋರಿಸ್ಲಿಕ್ಕೆ ನಂಗೆ ಇಲ್ಲಿ ಸರಿಯಾಗಿ ಇದು ಇಲ್ಲ, ಅದಕ್ಕಾಗಿ. ಎಸ್, ಇಲ್ಲಿ ತಳವಾಗಿದೆ, ಕಟ್ಟಿಸದೆ, ಮಣ್ಣದೆ, ಕೆಮ್ಮನೆ, ಮೀಸವತ್ತನೆ ಅಂತ ಐತಲ್ಲ, ಇದು ಚಂಪಕಮಾಲಾ ವೃತ್ತ ಆಗಿರ್ತೈತಿ. ಇಲ್ಲಿ ಮಾರಿಗೋನ ಔತಣವಾಯಿತು ನಾಳಿನ ಭಾರತ, ಇದು ರೂಪಕ ಅಲಂಕಾರ. ಇದು ಯಾವುದಾಗಿರುತ್ತೆ? ರೂಪಕ ಅಲಂಕಾರವಾಗಿರುತ್ತೆ ನೋಡಿ. ಓಕೆ, ರೂಪಕ ಅಲಂಕಾರವಾಗಿರ್ತೈತಿ. ಇನ್ನು ನೆಕ್ಸ್ಟ್ ಗಾದೆ ಮಾತುಗಳು, ಆಳಾಗಿ ಆಳಾಗಿ ಬಲ್ಲವನು ಅರಸನಾಗಬಲ್ಲನು ಅಂತಂದಿದೆ. ಆಳಾಗಬಲ್ಲವನು ಅರಸನಾಗಬಲ್ಲವನು ಅಂತಂದಿದೆ. ಒಗ್ಗಟ್ಟಿನಲ್ಲಿ ಬಲವಿದೆ ಅಂತಂದಿದೆ. ಇವನ್ನೆಲ್ಲ ನೀವು ಬರೆದಿರ್ತೀರ ಅಂತಂದು ಭಾವಿಸ್ತೇನೆ ನಾನು.
ಎಸ್, ಇಲ್ಲಿ ನೆಕ್ಸ್ಟ್ ಏನಿದೆ, ಸಂದರ್ಭ ಸೂಚಿತವಾಗಿ ಬರೆಯೋದು, ಆಮೇಲೆ ಪದ್ಯ ಇದಾವು, ಎರಡು ಪದ್ಯಗಳು ಕೊಟ್ಟಿದ್ದರು. ಆಮೇಲೆ ಇಲ್ಲಿ ಅರ್ಥ ಮಾಡಿಕೊಂಡು ಅಡಕವಾಗಿರೋ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನು ಬರೆದು ಕೂಡ ಕೊಟ್ಟಿದ್ದರು. ಇನ್ನು ನೆಕ್ಸ್ಟ್ ಇಲ್ಲೇನಿದೆ ಅಂದರೆ ಎಂಟು ಹತ್ತು ವಾಕ್ಯದಲ್ಲಿ ಅಂತಂದು ಇದೆ. ಆಮೇಲೆ ಇಲ್ಲಿ ಒಂದು ಗದ್ಯ ಭಾಗವನ್ನು ಕೊಟ್ಟು ಎರಡು ಪ್ರಶ್ನೆಯನ್ನು ಕೊಟ್ಟಿದ್ದರು. ಇಲ್ಲಿ ಒಂದ್ಸರಿ ಅವುಗಳನ್ನು ನೋಡ್ಕೊಂಬಿಡೋಣ. ಹತ್ತೊಂಬತ್ತನೇ ಶತಮಾನದಲ್ಲಿ ಕನ್ನಡದ ಸ್ಥಿತಿ ಹೇಗಿತ್ತು ಅಂತಂದಿದೆ. ಎಸ್, ಇಲ್ಲಿ ಇದರ ಒಂದು ಉತ್ತರ ಏನಾಗುತ್ತೆ ಅಂತ ನಾನು ಇಲ್ಲಿ ಹೇಳ್ಕೊಡ್ತೇನೆ ನೋಡಿ. ಇಲ್ಲಿದೆ ನೋಡಿ, ಹತ್ತೊಂಬತ್ತನೇ ಶತಮಾನದಲ್ಲಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತಾ. ಹತ್ತೊಂಬತ್ತನೇ ಶತಮಾನದಲ್ಲಿ ಕನ್ನಡಕ್ಕೆ ಒದಗಿರಲು ಅದರ ಬೆನ್ನು ಕಟ್ಟಿ ಹೋರಾಡಿದವರು ಡೆಪ್ಯೂಟಿ ಚನ್ನಬಸಪ್ಪನವರು. ಆಗ ಅನ್ಯ ಭಾಷೆಗಳು, ಹತ್ತೊಂಬತ್ತನೇ ಶತಮಾನದ ಅನ್ಯ ಭಾಷೆಗಳು ಕನ್ನಡ ಭಾಷೆಯ ಕತ್ತನ್ನು ಹಿಸುಕುತ್ತಿದ್ದವು. ಓದು, ಬರಹ, ಮಾತು, ಕತೆಗಳಲ್ಲಿ ಕನ್ನಡವನ್ನು ಬಳಸುವುದು ಅಗೌರವವೆಂದು ಕನ್ನಡಿಗರೇ ಭಾವಿಸಿದ್ರಂತೆ. ಸೊ ಇದು ಏನಂದ್ರೆ ಆ ಒಂದು ಹತ್ತೊಂಬತ್ತನೇ ಶತಮಾನದಲ್ಲಿ ಇರ್ತಕ್ಕಂಥ ಒಂದು ಪರಿಸ್ಥಿತಿ ಕನ್ನಡದ್ದು ಅಂತಂದು ಹೇಳ್ಬೋದು. ಉತ್ತರ ಕರ್ನಾಟಕದಲ್ಲಿ ಕನ್ನಡ ಶಾಲೆಗಳು ಕೂಡ ಒಂದೂ ಇರಲಿಲ್ಲ. ಇದರಿಂದಾಗಿ ತನ್ನ ದೇಶದಲ್ಲಿಯೇ ಕನ್ನಡ ಭಾಷೆ ಪರದೇಶಿ ಮಗನಂತೆ ಬದುಕುತ್ತಲಿತ್ತು ಅಂತಂದು ಇಷ್ಟು ಬರ್ತದೆ ಸಾಕು, ನಿಮಗೆ ಎರಡು ಅಂಕಗಳು ಸಿಗುತ್ತವು ಅಂತಂದು ಹೇಳ್ಬೋದು. ಇನ್ನು ಮುಂದಿನ ಪ್ರಶ್ನೆ, ಕನ್ನಡ ಹುಲಿ ಎನಿಸಿದ ಚನ್ನಬಸಪ್ಪನವರು ಡೆಪ್ಯೂಟಿ ಎಜುಕೇಷನಲ್ ಇನ್ಸ್ಪೆಕ್ಟರ್ ಆಗಿ ಸಲ್ಲಿಸಿದ ಸೇವೆಯನ್ನು ಬರೆಯಿರಿ ಅಂತಂದಿದೆ. ಸೊ ಇಲ್ಲಿಂದ ಸ್ಟಾರ್ಟ್ ಆಗುತ್ತಾ ನೋಡಿ, ಎಲ್ಲಿಂದ ಅಂತಂದರೆ ಹ್ಞೂ ಕನ್ನಡದ ಹುಲಿ ಅಂತಂದು ತಗೋಬೇಕಾಗತ್ತಾ. ಇಲ್ಲಿಂದ ನೋಡಿ, ಕನ್ನಡದ ಹುಲಿ ಎಂದು ಕರೀತಾ ಇದ್ರು ಡೆಪ್ಯೂಟಿ ಚನ್ನಬಸಪ್ಪನವರನ್ನು ಕನ್ನಡದ ಹುಲಿ ಅಂತ ಕರೀತಾ ಇದ್ರು. ಹದಿನೆಂಟುನೂರ ಅರವತ್ತಾರರಲ್ಲಿ ಚನ್ನಬಸಪ್ಪನವರು ಡೆಪ್ಯೂಟಿ ಎಜುಕೇಷನಲ್ ಇನ್ಸ್ಪೆಕ್ಟರ್ ಆಗಿ ಮರಣ ಪರ್ಯಂತ ಎಂದರೆ ಹದಿನೆಂಟುನೂರ ಎಂಬತ್ತೊಂದರವರೆಗೆ ಆ ಹುದ್ದೆಯಲ್ಲಿ ನಿಂತು ಕನ್ನಡಕ್ಕೆ ಇನ್ನೂ ಗ ಘನವಾದ ಒಂದು ಸೇವೆಯನ್ನು ಸಲ್ಲಿಸಿದರು. ಹೀಗಾಗಿ ಧಾರವಾಡದ ಚನ್ನಬಸಪ್ಪ ಎನ್ನುವುದಕ್ಕೆ ಬದಲು ಡೆಪ್ಯೂಟಿ ಚನ್ನಬಸಪ್ಪ ಅಂತಂದೇ ಇವರು ಹೆಸರನ್ನು ಪಡೆದರು, ಪ್ರಚಾರ ಹೊಂದಿದ್ರು ಅಂತಂದು ಹೇಳಲಾಗತ್ತೆ. ಇನ್ನು ಚನ್ನಬಸಪ್ಪನವರು ಹಳ್ಳಿ ಪಟ್ಟಣ, ಇದು ಇಂಪಾರ್ಟೆಂಟ್ ಆಗುತ್ತೆ, ಈ ಲೈನು ನೋಡ್ಕೋಬೇಕು ನೀವು. ಚನ್ನಬಸಪ್ಪನವರು ಹಳ್ಳಿ ಪಟ್ಟಣ ಸಂಚರಿಸಿ ಕನ್ನಡವನ್ನೇ ಶಾಲೆಯಲ್ಲಿ ಕಲಿಸಲು, ವ್ಯವಹಾರದಲ್ಲಿ ಬಳಸಲು ಸಾರ್ವಜನಿಕರಿಗೆ, ಶಿಕ್ಷಕರಿಗೆ ಪ್ರಾರ್ಥಿಸಿದರು, ಪ್ರೋತ್ಸಾಹಿಸಿದರು. ಅವರ ಪ್ರಯತ್ನದ ಫಲವಾಗಿ ಹದಿನೆಂಟುನೂರ ಐವತ್ತೈದರಲ್ಲಿ ಬೆಳಗಾವಿ, ವಿಜಯಪುರ ಮತ್ತು ಧಾರವಾಡದಲ್ಲಿ ಒಂದು, ಮೂರು, ಒಂಬತ್ತು, ಹನ್ನೆರಡು ಇದ್ದಂಥ ಕನ್ನಡ ಶಾಲೆ ಹದಿನೆಂಟುನೂರ ಎಂಬತ್ತೆರಡರ ವೇಳೆಗೆ, ಅಂದರೆ ಕ್ರಮವಾಗಿ ಯಾವ್ಯಾವ ಊರಾಗ ಎಷ್ಟೆಷ್ಟು ಇದ್ವು ಅಂತಂದ್ರೆ ಅವುಗಳ ಕ್ರಮವಾಗಿ ಒಂದು ಇಲ್ಲಿ ಬೆಳಗಾವಿಯಲ್ಲಿ ಒಂದು ನೂರ ಅರವತ್ತಾರು, ವಿಜಯಪುರದಲ್ಲಿ ಇಲ್ಲಿ ನೋಡಿ ನಾನು ಮಾರ್ಕ್ ಮಾಡಿ ತೋರಿಸ್ತೀನಿ, ಬೆಳಗಾವಿಯಲ್ಲಿ ನೂರ ಅರವತ್ತಾರು, ವಿಜಯಪುರದಲ್ಲಿ ನೂರ ಐವತ್ತು ಮತ್ತು ಧಾರವಾಡದಲ್ಲಿ ಎರಡುನೂರ ನಲವತ್ತೊಂದಕ್ಕೆ ಈ ಕನ್ನಡ ಶಾಲೆಗಳ ಸಂಖ್ಯೆ ಏರಿತು ಅಂತ ಹೇಳ್ತಾರೆ. ಇನ್ನು ಕನ್ನಡ ಪಂಡಿತರಿಂದ ಒಳ್ಳೆಯ ಪಠ್ಯಪುಸ್ತಕಗಳನ್ನು ಕೂಡ ಬರೆಸಿದರು. ಇದಿಷ್ಟು ಏನಂತಂದ್ರೆ ಡೆಪ್ಟಿ ಚನ್ನಬಸಪ್ಪನವರು ಕನ್ನಡಕ್ಕಾಗಿ ಹೋರಾಡಿದಂಥ ಒಂದು ಪ್ರಮುಖ ಒಂದು ಹೋರಾಟ ಅಥವಾ ಒಂದು ಪ್ರಮುಖ ಪ್ರಯತ್ನ ಅಂತಂದೇ ಇಲ್ಲಿ ಹೇಳ್ಬೋದು. ಇದಿಷ್ಟು ಇಲ್ಲಿ ನಾನು ಹೇಳ್ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇನ್ನು ಇವೆಲ್ಲ ಏನಂತಂದ್ರೆ ಇಲ್ಲಿ ಏನಿದೆ ಪ್ರಬಂಧ ಬರೆಯೋದಿದೆ, ಇದನ್ನೆಲ್ಲ ನೀವು ಬರ್ದಿದೆ ಅಂತ ಕೂಡ ಭಾವಿಸ್ತೀನಿ. ಮತ್ತು ನಾಳೆ ಮಂಡೇ ಮ್ಯಾಥ್ಸ್ ಇದೆ, ಸೊ ಅದರ ಒಂದು ಎಮ್ ಸಿ ಕ್ಯೂ ಆಗಿರ್ಬೋದು ಮತ್ತು ಒನ್ ಅಂಕದ ಪ್ರಶ್ನೆ ಉತ್ತರಗಳು ಏನಾದರೂ ಇದ್ದರೂ ಕೂಡ ನಾವುಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮಾಡ್ತೀನಿ. ಸೊ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಲ್ಲ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಎಲ್ಲ ಒಂದು ಸ್ಟೂಡೆಂಟ್ಸ್ಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತಂದು ಹೇಳ್ತಾ, ಓಕೆ, thank you all.